ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿಸಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶಾಸಕ ಎ ಮಂಜು ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಜೂನ್ ಇಪ್ಪತ್ತೇಳರಂದು ಶಿಕ್ಷಕರ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಜಾನಪದ ಕಲಾತಂಡಗಳೊಂದಿಗೆ ಬೆಳ್ಳಿ ರಥದಲ್ಲಿ ಕೆಂಪೇಗೌಡರ ಭಾವಚಿತ್ರದ ಮೆರವಣಿಗೆ ನಡೆಸಲು ವಿವಿಧ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಗೌರವಿಸಲು ತೀರ್ಮಾನಿಸಲಾಯಿತು. ಪಟ್ಟಣ ಪಂಚಾಯಿತಿ ಸದಸ್ಯೆ ಹಾಗೂ ಒಕ್ಕಲಿಗ ಮಹಿಳಾ ವೇದಿಕೆ ಅಧ್ಯಕ್ಷೆ H S Rashmi, tahsildar K C Soumya, grade two tahsildar C Swamy, taluk panchayat E O Prakash, B E O K P Narayan, ಕಂದಾಯ ಇಲಾಖೆ ಸಿಬ್ಬಂದಿ ಉಜ್ವಲ್ ಕುಮಾರ್, ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು.
ಇವತ್ತು ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳೆಲ್ಲ ಸೇರಿ ಒಂದು ಮೀಟಿಂಗ್ ನಡೆದಿದೆ. ಬಹುಶಃ ಇದರಲ್ಲಿ ಈ ಸರ್ಕಾರ ಬಂದಂಥ ಸರ್ಕಾರಗಳು ಕೇಳಿರೋದಿಲ್ಲ, ಅವ್ರನ್ನ ಆ ಸಮುದಾಯಗಳನ್ನ ಮೆಚ್ಚೋದಕ್ಕೆ ಜಯಂತಿಗಳನ್ನು ಮಾಡಿ ಇವತ್ತು ಜಯಂತಿ ಅಂತಕ್ಕಂಥದ್ದು ಸಮುದಾಯದ ಜಯಂತಿ ಆಗಿದೆ ಹೊರತು ಈ ಸಮಾಜಕ್ಕೆ ಆ ವ್ಯಕ್ತಿಯ ಕೊಡುಗೆ ಅನ್ನತಕ್ಕಂಥದ್ರ ಬಗ್ಗೆ ಯಾರೂ ಪ್ರಶಂಸೆ ಮಾಡ್ತಕ್ಕಂಥ ಸಂದರ್ಭ ಆಗ್ತಾ ಇಲ್ಲ. ಬಹುಶಃ ಈ ಜಯಂತಿಗಳು ಕೆಂಪೇಗೌಡ ಇರ್ಬೋದು, ಕನಕ ಇರ್ಬೋದು, ಬಸವ ಜಯಂತಿ ಇರ್ಬೋದು, ಯಾವುದೇ ಜಯಂತಿಗಳಿರ್ಬೋದು, ಅವ್ರದ್ದೇ ಆದಂಥ ಕೊಡುಗೆ ಸಮಾಜಕ್ಕಿದೆ, ಸಮುದಾಯಕ್ಕಲ್ಲ. ಇದಕ್ಕೆ ಎಲ್ಲ ಸಮಾಜದವರು ಕೂಡ ಸ್ಪಂದಿಸಿ ಈ ಒಂದನ್ನ ಯಶಸ್ವಿ ಮಾಡೋದಕ್ಕೆ ಸಹಕರಿಸಬೇಕು. ಈ ಜಯಂತಿಗಳು ಏನಾಗಿದೆ ಅಂದರೆ ನಮ್ಮ ಅಧಿಕಾರಿಗಳಿಗೋಸ್ಕರ ಅವತ್ತು ಕಟ್ಟುನಿಟ್ಟಾಗಿ ನೀವು ಬರಬೇಕು ಅಂತ ಹೇಳ್ತೀವಿ, ಅಟೆಂಡೆನ್ಸು ಮಾಡ್ತೀವಿ ಅಂತ ಹೇಳ್ತೀವಿ, ಬರ್ತೀವಿ. ಪಾರ್ಟಿಸಿಪೇಷನ್ ಇಲ್ಲದೆ ಇದ್ದರೆ ಆ ವ್ಯಕ್ತಿಗಳ ಆದರ್ಶವನ್ನು ನಾವು ಯಾರು ಹೇಳೋದು ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಈಗ ಕೆಂಪೇಗೌಡ ಅನ್ನೋರು ಇಲ್ಲದೇ ಇಲ್ಲ. ಇವತ್ತು ಬೆಂಗಳೂರು ಪ್ರಸಿದ್ಧವಾಗಕ್ಕೆ ಕಾರಣ ಅವ್ರು ಹಾಕೊಟ್ಟಂಥ ಯೋಜನೆಗಳು, ಅವ್ರು ಹಾಕೊಟ್ಟಂಥ ಆ ಗುರಿ ಇದೆಯಲ್ಲ, ಅದು ಇವತ್ತು ವಿಶ್ವದಲ್ಲೇ ಒಂದು ಕೆಂಪೇ ಬೆಂಗಳೂರು ಇರ್ತಕ್ಕಂಥದ್ದಕ್ಕೆ ಒಂದು ಸಾಕ್ಷಿ ಆಗಿರ್ತಕ್ಕಂಥದ್ದು.